ಈ ಮನೆಗೆ ಹೋದೆ, ಯಾರು ಬಾಗಿಲು ತೆಗೆದಿಲ್ಲ, ಯಾವ ಮನುಷ್ಯರ. ಏನಾದೊಂದು ಮದ್ದು ಕೊಡ್ತಿದ್ದೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ಮದ್ದುಂಟು, ನರಬೇನೆ, ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು, ಅಜೀರ್ಣಕ್ಕೆ, ಗ್ಯಾಸ್ಟ್ರಿಕ್ಕಿಗೆ, ದಮ್ಮುಗೆ, ಶೀತಕ್ಕೆ, ಕೆಮ್ಮುಗೆ ಎಲ್ಲ ಮದ್ದು ಕೊಡ್ತೇನೆ, ಶುಗರಿಗೆ, ಬಿ ಪಿಗೆಲ್ಲ. ಅಷ್ಟು ಬಡಿದ್ರೆ ಬ- ಬಾಗಿಲು ತೆಗೆಯುವುದಿಲ್ಲ. ಮನೆ ಬೇಕಾದಷ್ಟು ಉಂಟು, ಆದ್ರೆ ತೆಗೆಯೋರು ಬೇಕಲ್ಲ. ನೋಡಿ, ಮನೆಯೆಲ್ಲ ಬೇಕಾದಷ್ಟು ಉಂಟು, ಹತ್ತಿರ ಹತ್ತಿರ ಬೇಕಾದಷ್ಟು ಮನೆ ಉಂಟು. ಆ ನಮ್ಮಂಥವರದ್ದು ಬಡವರದ್ದು ತೆಗೆಯೋರು ಬೇಕಲ್ಲ. ಆ ಆಸ್ಪತ್ರೆ ಹೋಗ್ತಾರ, ಒಂದು ಡಾಕ್ಟ್ರಿಗೆ ಮುನ್ನೂರು ರೂಪಾಯಿ ಚಾರ್ಜ್, ಮತ್ತೆ ಮದ್ದಿಗೆ ಅದಕ್ಕೆ ಒಂದು ಸಾವಿರ ರೂಪಾಯಿ ಮೇಲೆ ಆಗ್ತದೆ. ಅದು ನಾವು ಖಾಲಿ ಐವತ್ತು ನೂರು ರೂಪಾಯಿದ ಮದ್ದು ನಮ್ದು. ಹೇಗೆ ನಮ್ಮ ಕೈಗುಣ ನೋಡಿ ನಾವು ಮದ್ದು. ಇಲ್ಲಿ ಎರಡು ಮನೆ ಉಂಟು, ಒಂದು ಗೇಟ್ ಓಪನ್ ಉಂಟು, ಒಂದು ಗೇಟು ಬಂದ್ ಉಂಟು. ಯಾವುದಕ್ಕೆ ಹೋಗುದು? ಯಾವುದಕ್ಕೆ ಹೋದ್ರೆ ಒಂದೊಂದು ವ್ಯಾಪಾರ ಆಗ್ಬೇಕು. ಒಳ್ಳೆ ಮನುಷ್ಯರು ಸಿಕ್ಕಿದ್ರೆ ಆಗ್ತದೆ. ಈ ಮನೆಗೆ ಹೋಗುದಾ? ಇಲ್ಲಿ ಗೇಟ್ ಓಪನ್ ಉಂಟು, ಇದಕ್ಕೆ ಹೋಗುದಾ? ಅಮ್ಮವರ, ಅಮ್ಮವರ, ನಾಯಿ ಉಂಟಾ? ನಾಯಿ ಬಿಟ್ಟಿದ್ದಾರಾ? ನಾಯಿ ಬೆದರಿಕೆ ಆಗ್ತದೆ, ಯಾರು ಕಾಣುದಿಲ್ಲ. ಹೋಗುವ ಎಲ್ಲ ಧೈರ್ಯ ಇಟ್ಕೊಂಡು ಈ ಬೆತ್ತ ಇಟ್ಕೊಳ್ಬೇಕು, ನಾಯಿದೆಲ್ಲ ಹೆದರಿಕೆ ಆಗ್ತದೆ.
ಹಲೋ ಹಲೋ, ಎಲ್ಲಿಗೆ? ಸೀದಾ ಬರುದೇ, ಗೇಟ್ ಓಪನ್ ಉಂಟು ಅಂತ ಹೇಳಿ.
ಅಮ್ಮರ, ನಾಯಿ ಬಿಟ್ಟಿದ್ದೀರಲ್ಲ ಅಮ್ಮಾರೆ, ಅಲ್ಲಿ ನಾಯಿ ಬಿಟ್ಟಿದ್ದೀರಲ್ಲ, ಅದಕ್ಕೆ ಹೆದರಿಕೆ ಆಗ್ತಾ ಉಂಟು.
ನೀವು ನಮ್ಮ ಗಿಡ ಎಲ್ಲ ಯಾಕೆ ಕಟ್ ಮಾಡ್ತೀರಿ? ಏನು ಏನು ವಿಷಯ?
ಬಿ ಪಿ, ಶುಗರ್ಗೆ, ಕೆಮ್ಮಿಗೆ, ಅಲರ್ಜಿಗೆ, ದಮ್ಮುಗೆ ಎಲ್ಲ ಮದ್ದುಂಟು. ನಮ್ದು ಮದ್ದು ಕಮ್ಮಿ ರೇಟ್, ಐವತ್ತು ರೂಪಾಯಿ. ನೀವು ಡಾಕ್ಟರ್ಗೆಲ್ಲ ಐನೂರು ರೂಪಾಯಿ ಹಾಕ್ತೀರಿ, ನಮ್ದೊಂದು ಮದ್ದು ನೋಡಿ.
ಐವತ್ತಿರ್ಲಿ ನೂರಿರ್ಲಿ, ಮದ್ದು ನೋಡಿದ ಮೇಲೆ ನಾವು ಹೇಳ್ತೇವೆ ಬನ್ನಿ.
ನೋಡಿ ಅಮ್ಮ, ನಿಮ್ಮ ನಿಮ್ಗೆ ಎಷ್ಟು ದಪ್ಪ ಆಗಿದೆ, ಅದಕ್ಕೆ ಸಪುರ ಆಗ್ಲಿಕ್ಕೆ ಸಹ ಮದ್ದುಂಟು ನಮ್ಮದು. ನ-
ನಾವು ಇಷ್ಟು ದಪ್ಪ ಆಗ್ಲಿಕ್ಕೆ ಎಷ್ಟು ಕಷ್ಟ ಪಡ್ತೇವೆ ಗೊತ್ತುಂಟಾ, ತಿಂದು ಎಲ್ಲ. ಇನ್ನು ಸಫರ್ ಆದ್ರೆ ಹೇಗೆ?
ನೋಡಿ ಅಮ್ಮ, ಒಂದ್ಸಲ ನೋಡಿ ಅಮ್ಮ ನಮ್ಮ ಮದ್ದು. ನೀವು ಒಂದ್ಸಲ ನಮ್ ನಮ್ದು ಮದ್ದು ತೆಗೆಯಲಿ, ಮತ್ತೆ ನಿಮ್ಗೆ ಗೊತ್ತಾಗ್ತದೆ. ನೀವು ವಾರಕ್ಕೊಮ್ಮೆ ನೀವು ಫೋನ್ ಮಾಡಿ ನಮ್ದು ಮದ್ದು ಎನಿಸ್ಕೊಳ್ತೀರಿ. ನೋಡಿ, ಒಂದ್ಸಲ ನೀವು ತೆಗೀರಮ್ಮ.
ಅಮ್ಮ, ಯಾರೋ ಒಬ್ರು ಬಂದಿದ್ದಾರೆ, ಮಾತ್ರೆ ಅಂತೆ ಎಲ್ಲ ಉಂಟಂತೆ ಅವರಲ್ಲಿ.
ಅಮ್ಮ, ಶುಗರ್ಗೆ, ಬಿ ಪಿಗೆ, ದಮ್ಮುಗೆ, ಅಲರ್ಜಿಗೆ ಎಲ್ಲ ಮದ್ದುಂಟಮ್ಮ.
ಅವರು ಬಂದಿದ್ದಾರೆ, ನಾನು ಏನ್ ಮಾಡ್ಲಿ? ಅವರು ಬಂದ್ರು ಸೀದಾ.
ಅಮ್ಮ, ಐವತ್ತು ರೂಪಾಯಿ ಅಮ್ಮ, ಜಾಸ್ತಿ ಇಲ್ಲ, ಐವತ್ತು ರೂಪಾಯಿ. ನೀವು ನೋಡಿ ಅಮ್ಮ, ಮದ್ದಿಗೆ ಐವತ್ತು ರೂಪಾಯಿ. ನೀವು ಡಾಕ್ಟರ್ಗೆಲ್ಲ ಐನೂರು ರೂಪಾಯಿ ಹಾಕ್ತೀರಲ್ಲ ಅಮ್ಮ.
ಅದೇ ನೀನ್ ಹೇಳ್ತೀಯಲ್ಲ ಕಾಲ್ ನೋವು ಕೈ ನೋವು ಅಂತೆಲ್ಲ, ಅದಕ್ಕೆ ನೋವಿನ ಎಣ್ಣೆ ಇದ್ರೆ ತಕೊಳ್ಳುವ.
ನನಗೆ ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ ಎಲ್ಲ ಉಂಟಮ್ಮ, ಗ್ಯಾಸ್ಟ್ರಿಕ್ ಉಂಟು. ನೀವು ನೋಡಿ ಬಿಳಿ ಆಗಿದ್ದೀರಿ, ಬಿಳಿ ಆಗಿದ್ದೀರಿ, ಸಪೂರ ಆಗಿದ್ದೀರಿ. ನೀವು ದಪ್ಪ ಮಾಡುವ ದಪ್ಪ ಮಾಡುವ ಸಹ ಮದ್ದುಂಟು ನಮ್ಮ ಹತ್ರ. ನಿಮ್ಗೆ ಗ್ಯಾಸ್ಟ್ರಿಕ್ ಎಲ್ಲ
ದಪ್ಪ ಬೇಡ
ಬೇಡಮ್ಮ
ಗ್ಯಾಸ್ಟ್ರಿಕ್
ಬೇಡಪ್ಪ, ದಪ್ಪ ಬೇಡ.
ಬೇಡಮ್ಮ, ನೀವು ದಪ್ಪ ಆಗುದು ಬೇಡ.
ನನಗೊಂದು
ಇನ್ನು.
ಗ್ಯಾಸ್ಟ್ರಿಕ್ ಅದು ಮದ್ದು ಬೇಕು.
ಹಾ, ಕೊಡ್ತೀನಮ್ಮ, ಕೊಡ್ತೀನಮ್ಮ, ಕೊಡ್ತೇನೆ.
ಬನ್ನಿ ಇಲ್ಲಿ,
ನಮ್ಮ ಮದ್ದು ನೋಡಿ, ಐವತ್ತು ರೂಪಾಯಿ ಕೊಡಿ, ಜಾಸ್ತಿ ಕೊಡಬೇಡಿ. ನೀವು ಬೇಕಾದ್ರೆ ನೀವು ನೀವೇ ಫೋನ್ ಮಾಡ್ತೀರಿ, ನೀವೇ ಫೋನ್ ಮಾಡ್ತೀರಿ.
ಬನ್ನಿ ಒಳ, ಇಲ್ಲಿ ಕೂತ್ಕೊಳ್ಳಿ.
ನೋಡಿ ಅಮ್ಮ, ಅಲ್ಲಿ ಹೋದೆ, ಅಲ್ಲಿ ಬಾಗಿಲು ಕೊಟ್ಟು ಟಕ ಟಕ ಮಾಡಿದೆ. ಅವ್ರು ಸಿ ಸಿ ಕ್ಯಾಮರಿಂದ ಒಳಗಿಂದ ನೋಡ್ತಾ ಇದ್ದಾರೆ, ಬಾಗಿಲು ತೆಗೆದಿಲ್ಲ, ಕಲ್ಲ ಅಂತ ಎಣಿಸ್ತಾರೆ ಏನ? ನಮ್ಮ ಕಷ್ಟ ಅವ್ರಿಗೆ ಗೊತ್ತಾಗ್ತದ?
ಹಾ ಬನ್ನಿ ಬನ್ನಿ, ಈಗ ಅಮ್ಮ ಅದು ಕೂತ್ಕೊಳ್ಳಿ. ಮೇಲಿನ ಮನೆಯವರು, ಅವರ ಹಾಗೇನೆ ಅಲ್ವಾ? ನಾನು ಮತ್ತೆ ಪಾಪ ಕಾಣಿಕೆ ಸುಧಾಕ ತರ್ಲಿಕ್ಕೆ ಹೇಳಿ.
ನಮ್ದು ನೋಡಿ ಅಮ್ಮ, ನಮ್ದು ಕಷ್ಟ ಅವ್ರಿಗೆ ಗೊತ್ತಾಗ್ತದ? ಇಲ್ಲಿ ಎಷ್ಟು ಬೇಕಾ ಮನೆ ಉಂಟು, ಆದ್ರೆ ಯಾರು ಬಾಗಿಲು ತೆಗುದಿಲ್ಲ.
ಹಾ ಈಗ ತೋ ಈಗ ತೋರಿಸಿ,
ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ,
ನಿಮ್ದೊಂದು ಗೇಟು ನಿಮ್ದೊಂದು
ಈಗ ತೋರಿಸಿ.
ಇಲ್ಲಿ ಕೂತ್ಕೊಳ್ಳಿ, ಬನ್ನಿ
ಗೇಟ್ ಓಪನ್ ಇದ್ದಕ್ಕೆ ಬಂದೆ, ಅದು ಹೆದರಿಕೆ ಆಯ್ತು.
ಅದು ನಾಯಿ ಉಂಟು ಮತ್ತೆ.
ಅದೇ ನಾಯಿ ಉಂಟು.
ಹೌದೌದು.
ಕೂತ್ಕೊಳ್ಳಿಯಪ್ಪ. ಯಾವ ಊರು ನಿಮ್ದು?
ನಮ್ದು ಮೈಸೂರಮ್ಮ.
ಮೈಸೂರಿಂದ ಬಂದಿದ್ದೀರಾ ಮದ್ದಿಗೆ?
ಏನ್ ಮಾಡುದು, ನಮ್ಗೆ ಸಹ ದೇವರೊಂದು ಹೊಟ್ಟೆ ಕೊಟ್ಟಿದ್ದಾರೆ.
ನಿಮಗೆ ಮೈಸೂರಲ್ಲಿ ಒಂದು ಸಣ್ಣ ಅಂಗಡಿ ಇಟ್ಟರೆ ಅಲ್ಲಿ ನಿಮಗೆ ವ್ಯಾಪಾರ ಆಗುದಿಲ್ಲ, ದೊಡ್ಡ ಸಿಟಿ ಅಲ್ವಾ?
ಅದು ಹೌದಮ್ಮ, ಆದ್ರೆ
ಟೂರಿಸ್ಟ್ನವರೆಲ್ಲ ತಗೊಳ್ತಾರೆ.
ಈಗ ನೋಡುವ ಮದ್ದು ಹೇಳ್ತಾರ ನೋಡುವ.
ಈ ಮಂಗ್ manglore ಕಡೆ ಎಲ್ಲ ಒಳ್ಳೆ ವ್ಯಾಪಾರ ಆಗ್ತದೆ ಅಂತ ನಾವು ಈ ಕಡೆ ಬಂದದ್ದು. ನಮ್ಮ ಊರಲ್ಲಿ ಬೇರೆ ಯಾರು ಮದ್ದು ಕೊಡ್ತಾರೆ ಈಗ ಹೀಗೇನೆ.
ಹ್ಮ್.
ಅದು ಮಂಗಳೂರಿಂದ.
ಈಗ ನೋಡುವ ಮದ್ದು ತೋರಿಸಿ.
ಹಾ, ಕೊಡ್ತೇನೆ, ಕೊಡ್ತೇನೆ, ಕೊಡ್ತೀನಮ್ಮ. ನಿಮ್ಗೆ ಎಂತದಕ್ಕೆ?
ನನಗೆ ಗ್ಯಾಸ್ಟ್ರಿಕ್ ತುಂಬಿದೆ ನೋಡಿ ಹೊಟ್ಟೆ.
ಗ್ಯಾಸ್ಟ್ರಿಕ್ಕಿಗ?
ಹಾ
ಹಾ, ಕೊಡುವ ಕೊಡುವ.
ಅಮ್ಮ, ಈ ಮದ್ದು ಒಳ್ಳೇದುಂಟು, ದೇವರಿಗೆ ಗೊತ್ತು.
ನನಗೆ ಹೆದರಿಕೆ.
ಏನೇನೋ ಕೊಟ್ಟು ಏನೇನೋ ತಿಂದು ಏನೇನೋ ಮಾಡಬೇಡಿ ಅಮ್ಮ.
ನೋಡಿ ಅಮ್ಮ, ನೀವು ಆ ಥರ ಎಣಿಸಬಾರ್ದು. ನೀವು ಮೆಡಿಕಲ್ ಹೋಗ್ತೀರಿ, ಡಾಕ್ಟರ್ ಬರೆದು ಕೊಡ್ತಾರೆ.
ಈಗ ನಿನಗೆ
ಆ ಒಂದು ಸಿರಪಿಗೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇರ್ತದೆ. ಕಮ್ಮಿ ಆಗ್ತದಾ? ಇಲ್ಲ, ಕಮ್ಮಿ ಆಗುದಿಲ್ಲ.
ಅದು ಸರಿ ಅಮ್ಮ, ಅಲ್ಲಿ ಮುನ್ನೂರು ರೂಪಾಯಿ ಡಾಕ್ಟರ್ ಫೀಸೇ ಕೊಡಬೇಕು.
ಸರಿ, ಈಗ ನಿನಗೆಂತ ಎಂತದಕ್ಕೆ ಮದ್ದು ಈಗ?
ಅಲ್ಲ, ನನಗೆ ರಾತ್ರಿ ನಿದ್ದೆ ಬರುದಿಲ್ಲಮ್ಮ.
ಈಗ ನಿಮ್ಗೆ ಅಲ್ಲ, ನೀವು ಮೊಬೈಲ್ ಚಟ ಉಂಟಾ?
ಮೊಬೈಲು ಉಂಟಾ ಅಂತ ಹೇಳಿದ್ರೆ ಉಂಟಮ್ಮ.
ಮೊಬೈಲ್ದು ಚಟ ನನ್ನ ಮಗನಿಗೆ ಉಂಟು.
ಫೇಸ್ಬುಕ್ ಹೋಗ್ತೀರಾ? ಫೇಸ್ಬುಕ್ಕಿಗೆಲ್ಲ
ನನ್ನ ಮಗ ಮ
ಇಲ್ಲಪ್ಪ ಇಲ್ಲಪ್ಪ,
ಈಗಿನ ಕಾಲದ ಹುಡುಗಿಯರಿಗೆಲ್ಲ ನಂಬ್ಲಿಕ್ಕೆ ಆಗುದಿಲ್ಲ ಈ ಫೇಸ್ಬುಕ್.
ಇವ ಇಲ್ಲ, ಇವಳಿಲ್ಲ ಇವಳಿಲ್ಲ. ನನ್ನ ಒಂದು ಮಗ ಇದ್ದಾನೆ, ಅವನಿಗೆ
ಹೋಗುದಿಲ್ವಾ? ಫೇಸ್ಬುಕ್ ಹೋಗ್ತಾನ?
ನಾನು ಫೇಸ್ಬುಕ್ ಇಲ್ಲ, ಮೆಸೆಂಜರ್ಗೆ ಹೋಗ್ತೇನೆ.
ಫೇಸ್ಬುಕ್, ಮೆಸೆಂಜರ್, ಮೊಬೈಲ್, ಇಡೀ ಮೊಬೈಲ್ ಇರುವುದು.
ಆ ಮೆಸೆಂಜರ್ ಫೇಸ್ಬುಕ್ ಎಲ್ಲ ಹೋದ್ರೆ ನಿದ್ರೆ ಎಲ್ಲಿ ಬರ್ತದೆ? ಅದಕ್ಕೆ ನನ್ನ ನಿದ್ದೆ ಮಾತ್ರ ಉಂಟು, ಕೊಡ್ತೇನೆ.
ಹಾ ಸರಿ.
ನಿದ್ದೆ ಮಾತ್ರ ಏನಮ್ಮ ನೀವು ಪರ್ಮನೆಂಟ್ ತಗೊಳ್ಬೇಕಾಗ್ತದೆ ಮತ್ತೆ ನಿದ್ದೆ ಮಾತ್ರ.
ಇದು ಸೈಡ್ ಎಫೆಕ್ಟ್ ಇಲ್ಲ. ಇಲ್ಲ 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 ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ.
ನಿದ್ದೆ ಮಾತ್ರ
ನೋಡಿ, ಇದು ಸೈಡ್ ಎಫೆಕ್ಟ್ ಇಲ್ಲ. ನಿದ್ರೆ ಮಾತ್ರೆ ತೆಗೆದ್ರೆ ಕಾಲು ಒಂದು ಮಾತ್ರೆಗೆ ಹತ್ತು ರೂಪಾಯಿ ಆಗ್ತದೆ.
ಬೇಡ ಬೇಡ, ಅದೆಲ್ಲ ಬೇಡ, ನಿದ್ರೆ ಮಾತ್ರ ಎಲ್ಲ ಬೇಡ.
ಹೀಗೆ
ಅಮ್ಮ, ನಿಂಗೆ ಬೇಕಾದ್ರೆ ತಕೋ, ನಾನಂತೂ ಕರ್ಕೊಂಡು ಬಂದೆ ಅವರಿಗೆ.
ನಾನು ಗ್ಯಾ ನಾನು ಗ್ಯಾಸ್ಟ್ರಿಕ್ ನೋಡಿ.
ಅಮ್ಮ, ನಂದು ನಂಬರ್ ಕೊಡ್ತೇನೆ, ನೀವು ಏನು ಹೆದರಬೇಡಿ, ನಮ್ಗೆ ಕಾಲ್ ಮಾಡಿ. ನಮ್ದು ಮದ್ದು ನೋಡಿ, ಒಂದ್ಸಲ ತೆಗೆದು ನೋಡಿ, ಸೈಡ್ ಎಫೆಕ್ಟ್ ಇಲ್ಲ.
ನನಗೆ ಕೂದಲು ಕೂದಲು ಉದುರುವುದಕ್ಕೆ ಮದ್ದು ಇದ್ರೆ ಕೊಡಿ, ನನಗೆ ಬೇರೆ ಏನು ಬೇಡ. ನಿದ್ದೆ ನಾನು ಮಾಡಿದ್ರೆ ನನಗೆ ನಿದ್ದೆ ಬರುತ್ತೆ. ನಾನು ಮೊಬೈಲ್ ಬದಿಗೆ ಇಟ್ಟು ನಿದ್ದೆ ಮಾಡ.
ಕೂದಲು ಉದು ಉದುರ್ಬೇಕಾ?
ಹೌದು, ಮತ್ತೆ ಇಲ್ಲಿ ಈ ಫ್ರಂಟಲ್ಲಿ ಎಲ್ಲ ಬಿಳಿ ಆಗ್ತಾ ಬಂತು. ನನಗೇನು ಏಜ್ ಆಗ್ಲಿಲ್ಲ, ಇಪ್ಪತ್ತೈದು ವರ್ಷ ಆದಷ್ಟೇ.
ಕೊಡು ಕೊಡು ಕೊಡು, ಎಲ್ಲದಕ್ಕೆ ಮದ್ದುಂಟು ನನ್ನ ಹತ್ರ, ಎಲ್ಲದಕ್ಕೆ ಉಂಟು ಆಯ್ತಾ?
ಒಮ್ಮೆ ತೋರಿಸ್ಲಿ ಬಿಡು.
ನೀವು ಕೂದಲು ಉದುರ್ದಕ್ಕೆ ಉಂಟು, ಬಿಳಿ ಆಗುದಕ್ಕೆ ಉಂಟು, ನಿದ್ರೆ ಬರೋದಿಲ್ಲದಕ್ಕೆ ಉಂಟು, ಗ್ಯಾಸ್ಟ್ರಿಕ್ ಉಂಟು, ಬಿ ಪಿ ಉಂಟು, ಶುಗರ್ ಉಂಟು, ಅಲರ್ಜಿ ಉಂಟು, ಯಾವುದಕ್ಕೆ ಬೇಕು ನನ್ನ ಹತ್ರ ಮದ್ದುಂಟು. ನೀವು ನಮ್ಗೆ ನಮ್ಮಂತವ್ರನ್ನ ಸಪೋರ್ಟ್ ಮಾಡಬೇಕು.
ಮತ್ತೆ ಮತ್ತೊಂದು ನನಗೆ ಎಲರ್ಜಿ, ನನಗೆ ತುರಿಸ್ತದೆ, ಕಾಲೆಲ್ಲ ತುರಿಸುವುದು.
ನೋಡಿ, ಈಗ ಹೇಳಿದ್ದು ಗ್ಯಾಸ್ಟ್ರಿಕ್ ಅಂತ, ಈಗ ಹೇಳ್ತೆ ತುರಿಸಿಕೆ ಅಂತ, ಅಲ್ಲಿ ನಿದ್ರೆ ಬರುದಿಲ್ಲ ಅಂತ, ಬಿಳಿ ಕೂದಲಂತ.
ಹೌದು, ತುಂಬಾ ತುರಿಸ್ತದೆ ನನಗೆ. ನೋಡೆ ನೋಡು, ತುರಿಸಿ ನೋಡು, ಕೆಂಪು ಕೆಂಪಾಗಿದೆ.
ನೋಡಿ ಎಷ್ಟು ವ್ಯಾಪಾರ ಆಗ್ತದೆ.
ನೀವೀಗ ಮದ್ದು ತೋರಿಸಿ.
ಅಲ್ಲ ನೋಡಿ, ಇಲ್ಲಿ ನೋಡಿ, ತುರಿಸಿ ಕೆಂಪು ಕೆಂಪಾಗಿದೆ.
ಕೊಡುವ ಕೊಡುವ ಕೊಡುವ. ಆ ಅಮ್ಮ, ನಿಮ್ಗೆ ಶುಗರ್ ಉಂಟಮ್ಮ? ಇದು ಶುಗರ್ ಇದ್ರೆ ಸ್ವಲ್ಪ ಅಲರ್ಜಿ. ಸಮ ಸಮ
ಅಲರ್ಜಿ ಉಂಟು, ಹೌದೌದು. ಇದಕ್ಕೆಲ್ಲ ಮದ್ದುಂಟ ನಿಮ್ಮಲ್ಲಿ?
ನೋಡಿ ಅಮ್ಮ, ಓ, ಇದು ಶುಗರ್, ಶುಗರಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಇದು ಶುಗರ್ ಉಂಟಮ್ಮ ನಿಮಗೆ?
ಹ್ಮ್ ಎಲ್ಲ ತುರಿಸ್ತದೆ ಕಾಲೆಲ್ಲ.
ಹಾ, ಅಲರ್ಜಿ ಅಲರ್ಜಿ ಅದಕ್ಕೆಲ್ಲ ಕೊಡುವಮ್ಮ ಕೊಡುವಮ್ಮ.
ಹೌದು, ಇದಕ್ಕೆಲ್ಲ
ನೀವು ಏನು ಚಿಂತೆ ಮಾಡಬೇಡಿ, ಒಂದು ವಾರದಲ್ಲಿ ನೋಡಿ ಕಮ್ಮಿ ಆಗ್ತದೆ. ನೀವು ಡಾಕ್ಟರ್ದಲ್ಲಿ ಮದ್ದು ಮಾಡಿದ್ರಾ?
ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಶುಗರ್ದೆಲ್ಲ ಉಂಟು.
ಹೋಗ್ಲಿಲ್ವಾ? ಉಂಟಲ್ಲ.
ಹ್ಮ್ ಎಲ್ಲ
ನೀವು ಸಕ್ಕರೆ ಹಾಕಿಬಿಡಿ ಚಾಕೆಲ್ಲ, ಸ್ವಲ್ಪ ಫುಡ್ ಎಲ್ಲ ಕಂಟ್ರೋಲ್ ಮಾಡಿ.
ಅದು ಚಪ್ಪೆನೆ
ಅದು
ಅದಕ್ಕೆ ನಾನು
ಕುಡಿ, ಅದು ಚಪ್ಪೆನೆ ಕುಡಿಯುದು
ಎಷ್ಟು ಹೇಳಿದ್ರು ಕೇಳುದಿಲ್ಲ ಅಮ್ಮ.
ಹೌದಾ?
ನಾನು.
ಸ್ವೀಟ್ ಎಲ್ಲ ತಿಂತಾರಮ್ಮ.
ಅದಕ್ಕೆಲ್ಲ ನಾನು ನಾನು ಅದಕ್ಕೆಲ್ಲ ಮದ್ದು ಕೊಡ್ತೇನೆ.
ಮತ್ತೆ ಒಂದು ನನಗೆ ಈ ಹುಲ್ಲು ಉಂಟಲ್ಲ, ಹುಲ್ಲಿಗೆ ಹೋದ್ರೆ ಕಾಲೆಲ್ಲ ತುರಿಸ್ತದೆ, ತುಂಬಾ ತುರಿಸ್ತದೆ.
ಹಾ ಹಾ ಹೌದು, ಆ ತುರಿಸ್ತದೆ ತುರಿಸ್ತದೆ. ಅದು ನಿಮ್ಗೆ ಅಲರ್ಜಿ ಅಲರ್ಜಿ ನಿಮ್ಗೆ ಅಲರ್ಜಿ ಉಂಟು.
ನನಗೆ ಹುಲ್ಲೆಲ್ಲ ಆಗುದೇ ಇಲ್ಲ.
ನಿಮ್ಗೆ ಅದೇ ನಿಮ್ಗೆ ಶುಗರ್ ಉಂಟಲ್ಲ, ಶುಗರಲ್ಲೇ ಇದೆಲ್ಲ ಪ್ರಾಬ್ಲಮ್, ಅಲರ್ಜಿ ಎಲ್ಲ ಆಗಿದೆ. ನೀವು ಏನು ಚಿಂತೆ ಮಾಡಬೇಡಿ, ನಾನು ಮದ್ದು ಕೊಡ್ತೇನೆ. ಈಗ ನಿಮ್ಗೆ ನಿಮ್ಗೆ ಒಂದು ವಾರದಲ್ಲಿ ಕಮ್ಮಿ ಆಗ್ತದೆ.
ಈ ಮದ್ದು ಎಲ್ಲ ತಯಾರಿ ಮಾಡುದಿಲ್ಲ ನಿಮ್ಮ ಮನೆಯಲ್ಲಿಯಾ?
ನಮ್ಮ ಅಪ್ಪನು ಇದೇ ಮದ್ದು ಕೊಡ್ತಿದ್ರು, ನನ್ನ ಅಜ್ಜನು ಇದೇ ಕೊಡ್ತಿದ್ರು, ಅಜ್ಜನಿಂದ ಅವರ ತಂದೆಯಿಂದ ಇದೇ ಮದ್ದು. ನಮ್ಮ ಮುಂಚಿನ ಕಾಲದಿಂದ ತಾತಯಿಂದ ಬಂದಂತ ಇದು
ಇನ್ನು ನಿಮ್ಮ ಮಗ ಕೊಡ್ತಾನೆ, ಮಗನ ಮಗ ಕೊಡ್ತಾನೆ, ಅವರ ಮಗ ಕೊಡ್ತಾರೆ, ಹಾಗೆ ಹೋಗ್ತಾ ಇರ್ತದೆ.
ಎಲ್ಲ. ಇದು ಒಂದು ಎರಡು ಮೂರು ತಲೆಮಾರಿ ಅಲ್ಲ, ಹತ್ತು ಮೇಲೆಗಿಂತ ತಲೆಮಾರಿಯಿಂದ ಬಂದಂತದ್ದು.
ಹ್ಮ್.
ಅದಕ್ಕೆ ನಮ್ದು ಮದ್ದು ಒಂದ್ಸಲ ನೋಡಿ, ಬೇರೆ ಯಾರದ್ದು ನಂಬರ್ ಕೊಡಿ.
ಅಮ್ಮ, ಇದು ತುಂಬಾ ವರ್ಷದ ಮುಂಚೆದು ಮದ್ದಮ್ಮ.
ಏನು ಸೈಡ್ ಎಫೆಕ್ಟ್ ಇಲ್ಲ, ಪ್ಯೂರ್ ಪ್ಯೂರ್ ಗಿಡಮೂಲಿಕೆದು, ಬೇರುದಲ್ಲ.
ಎಕ್ಸ್ಪೈರಿ ಡೇಟ್ ಆಗಿದೆಯಾ?
ನಮ್ಮ ಎಲ್ಲ ಆ ಕಡೆ ಎಲ್ಲ ಕಾಡು ಉಂಟು, ಎಲ್ಲ ಬೇರುದ ಮದ್ದು. ನೀವು ಏನು ಟೆನ್ಷನ್ ಮಾಡಬೇಡಿ. ನಿಮ್ಗೆ ಅಲರ್ಜಿ, ಗ್ಯಾಸ್ಟ್ರಿಕ್, ಶುಗರ್, ನಿಮ್ಗೆ ನಿದ್ರೆ ಬರೋದಿಲ್ಲ, ಬಿದಿ ಬಿಳಿ ಕೂದಲು, ಮತ್ತೆ ಎಂತ ಹೇಳಿದ್ರಿ?
ಅದೇ ನನಗೆ ಅದೇ ಮೆಸೆಂಜರ್ ಅಲ್ಲ ಅಲ್ಲ ಸಾರಿ, ನಿದ್ದೆ
ಹಾ, ಮೆಸೆಂಜರ್ ಫೇಸ್ಬುಕ್ ಹೋಗುದಕ್ಕೆ ನಿಮ್ಗೆ ನಿದ್ರೆ ಬರೋದಕ್ಕೆ ನಿದ್ರೆ ಮಾತ್ರ ಎಲ್ಲ ಕೊಡ್ತೀನಿ ನೋಡಿ ಅಮ್ಮ.
ನಿದ್ದೆ ಬರೋದಿಲ್ಲ. ಹ್ಮ್. ಏನಂತ ಗೊತ್ತಿಲ್ಲ, ತುಂಬಾ ರೊಮ್ಯಾಂಟಿಕ್ ಈಗ.
ಇದು ಗ್ಯಾಸ್ಟ್ರಿಕ್ ಸಿರಪ್ ಕೊಡ್ತೇನೆ ನಾನು ಅಮ್ಮ. ಇದು ಗ್ಯಾಸ್ಟ್ರಿಕ್ಕಿಗೆ
ಇದಾ?
ನೋಡ್ತೇನಮ್ಮ, ಓದಿ ನೋಡ್ತೇನೆ. ಓ, ಇದೆಲ್ಲ ಕನ್ನಡದಲ್ಲಿ ಬರೆದಿದ್ದಾರೆ. ಓ, ಇದೆಷ್ಟೆಷ್ಟು ಕುಡಿಲಿಕ್ಕೆ?
ಇದು ಎಷ್ಟು ಎಮ್ ಎಲ್ ಕುಡಿಲಿಕ್ಕೆ?
ಅದು ಐದು ಎಮ್ ಎಲ್ ಕುಡೀರಿ ರಾತ್ರಿ ರಾತ್ರಿ ಮತ್ತೆ ಬೆಳಿಗ್ಗೆ, ಮಧ್ಯಾಹ್ನ ಬೇಡ, ಖಾಲಿ ಹೊಟ್ಟೆ ಕುಡೀರಿ.
ಎಷ್ಟು ಸಲ? ಹ.
ಏನು ತಿನ್ನಬಾರ್ದು ಬೆಳಿಗ್ಗೆ, ಏನು ತಿನ್ನಬಾರ್ದು, ಏನ್ ನೀರು
ನೀರು ಸೇರಿಸ್ಲಿಕ್ಕೆ ಉಂಟಾ? ಖಾಲಿ ಹಾಗೆ?
ಖಾಲಿ ಹೀಗೇನೆ.
ನೀರಿನೆಲ್ಲ ಏನು ಸೇರಿಸ್ಲಿಕ್ಕಿಲ್ಲ. ಐದು ಎಮ್ ಎಲ್ ಬೆಳಿಗ್ಗೆ ಮತ್ತೆ ರಾತ್ರಿ ಖಾಲಿ ಹೊಟ್ಟೆಗೆ.
ಹಾಂ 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 ಹಾಂ.
ಹಾ ನೋಡಿ ನೀವು ಹೇಗೆ ಆಗ್ತದೆ ಅಂತ.
ಮದ್ದಿಗೆ ರೇಟೆಲ್ಲ ಕಡಿಮೆ ಅಲ್ಲ?
ನೀವು ಈ ಇಂಗ್ಲೀಷ್ ಮದ್ದಿಗೆ ಎಷ್ಟು ಕೊಡ್ತೀರಿ ಡಾಕ್ಟ್ರಿಗೆಲ್ಲ? ಇದು ನೋಡಿ ಅಷ್ಟೇನು ರೇಟ್ ಇಲ್ಲ ನಿಮ್ಗೆ.
ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇರ್ಬೋದಮ್ಮ.
ಇಲ್ಲ, ಎಪ್ಪತ್ತೈದು ರೂಪಾಯಿ.
ಹೌದಾ?
ಹ್ಮ್ ಹೌದು, ಅಲರ್ಜಿ.
ಬೇರೆ ಅಲರ್ಜಿಗೆಲ್ಲ ಅದಕ್ಕೆ ಮಾತ್ರೆ ಕೊಡ್ತೇನಮ್ಮ, ಮಾತ್ರೆ ಉಂಟು ನೋಡಿ ಅಮ್ಮ. ಈ ಮಾತ್ರೆ ಉಂಟಲ್ಲ, ಇದು ಬೆಳಿಗ್ಗೆ ಈ ನಷ್ಟ ಆಗ್ತದಲ್ಲ, ಊಟ ತಿಂಡಿ ಇಲ್ಲ ತಿಂಡಿ ಏನು ಮಾಡ್ತೀರಲ್ಲ, ತಿಂದ ನಂತರ ಒಂದು ತೆಗೆಯಲಿ,
ಹ್ಮ್
ಹ್ಮ್.
ಮತ್ತೆ ಮಧ್ಯಾಹ್ನ ಒಂದು.
ಬೆಳಿಗ್ಗೆ ಡಸ್ಟ್ ಆಗುವಾಗ
ಹ್ಮ್ ಮತ್ತೆ ನಷ್ಟ
ಡೆಸ್ಟ್ ಅಲ್ಲ, ನಷ್ಟ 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 ಅಂದ್ರೆ ಬೆಳಿಗ್ಗೆ ತಿಂಡಿ.
ಆ ನಮ್ದು ಬೆಳಿಗ್ಗೆದು ತಿಂಡಿಯಾ?
ಮತ್ತೆ ಒಂದು ಇದಕ್ಕೆ ಹಚ್ಲಿಕ್ಕೆ ಏನಾದ್ರು ಉಂಟಾ?
ಹಾ ಇಲ್ಲಿ
ಒಂದು ಒಂದು.
ಇದು ಬೆಳಿಗ್ಗೆ ತಿಂಡಿ ತಿಂದು ಊಟ ಮಾಡಿ ಏನಾಗ್ತದೆ, ಮತ್ತೆ ಮಧ್ಯಾಹ್ನ ರಾತ್ರಿ ಊಟ ಮಾಡಿ ತಿಂಡಿ ತಿಂದು ಆಯ್ತಾ, ಮೂರು ಹೊತ್ತು.
ಹ್ಮ್ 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 ಹಾ, ಮತ್ತೊಂದು. ಹಾ ಹ್ಮ್ ಅದೇ ಹಚ್ಲಿಕ್ಕಿದ್ರೆ ಒಂದು ಆಯಿಂಟ್ಮೆಂಟ್.
ಇದು ಅಲರ್ಜಿಗೆ ಒಂದು ವಾರ ಮಾಡಿ. ಆ
ಒಂದು ನಿಮಿಷ ಅಮ್ಮ, ಇದು ಊಟಕ್ಕಿಂತ ಮೊದಲು ತಿನ್ಲಿಕ್ಕೆ ಇದು.
ಅವನೇ
ನೋಡಿ ಅಮ್ಮ, ಮದ್ದು ಕೊಡುದು ನಾನು, ಇದು ಯಾರಾಗ್ಬೇಕು, ಏನಾಗಬೇಕು?
ಮಗಳು.
ಮಗಳ. ಅದೇ ಈ ಫೇಸ್ಬುಕ್ ಎಲ್ಲ ಹೋಗಿ ಎಲ್ಲ ತಲೆನೇ ಹೋಗಿದೆ ಅಂತ.
ನೋಡಿ.
ಇದು ಫೇಸ್ಬುಕ್ ಹೋಗಿ ತಲೆ ಹೋಗಿದೆ. ಇಲ್ಲ, ನಾನು ಮದ್ದು ಕೊಡುದಾ ಅವರು ಮದ್ದು ಕೊಡುದಾ? ಇದು ತಿಂದ ನಂತರ ತಿನ್ಬೇಕು, ಇಲ್ಲಾಂದ್ರೆ ನಿಮ್ಗೆ ಗೊತ್ತಾಗ್ತದೆ ಏನು ಪ್ರಾಬ್ಲಮ್ ಆಗ್ತದೆ ಅಂತ. ನೋಡಿ ಇಲ್ಲಿಗೆ ಹೇಳಿ, ತಮಾಷೆ ಅಲ್ಲ ಇದು. ಇದು ಬೆಳಿಗ್ಗೆ ಏನಾರ ಉಪಹಾರ, ಮಧ್ಯಾಹ್ನ ಊಟ, ಸಂಜೆ ಊಟ ಆಗಿ ಮತ್ತೆ ತೆಗೀರಿ ಆಯ್ತಾ? ಗ್ಯಾಸ್ಟ್ರಿಕ್ ಇದು ಮತ್ತೆ ಇದು ಖಾಲಿ ಹೊಟ್ಟೆಗೆ.
ಹ್ಮ್ ಈಗ ಅವಳಿಗೆ ಒಂದು.
ಹಾ, ಈಗ ಒಂದು ನಿಮಿಷ ಅಮ್ಮ, ನೀವು ಯಾಕೆ ಇಷ್ಟು ತಲೆ ಬಿಸಿ ಮಾಡ್ತೀರಿ? ನಿಮ್ಗೆ ಹಚ್ಚಲಿಕ್ಕೆ ಬೇಕಲ್ಲ?
ಹೌದೌದು.
ಹಾ, ಹಚ್ಚಲಿಕ್ಕೆ ನೋಡಿ ಈ ಎಣ್ಣೆ, ಇದನ್ನು ಸ್ವಲ್ಪ ಹಚ್ಚಿ ಬಿ
ಎಲ್ಲಿ ಹಚ್ಚಬೇಕದು?
ಕಾಲಿಗೆ.
ನಿನ್ನ ತಲೆಗೆ ಹಚ್ಚು, ಆಗ ತಲೆ ಸಿಡಿತ ಕಮ್ಮಿಯಾಗಿ ನಿದ್ರೆ ಒಳ್ಳೆ ಬೀಳ್ತದೆ. ನೀವು ಯಾಕೆ ನಡುಗೆ ಬರ್ತೀರಿ?
ನೀನು ಹೋಗ ಒಳಗೆ.
ನೀವು ನಿಮ್ಗೆ ನಾನು ಕೊಡ್ತೀನಲ್ಲ ಮದ್ದು, ನಿಮ್ಗೆ ನಿದ್ರೆ ಬರುವುದಿಲ್ಲ, ಬಿಳಿ ಕೂದಲು ಮತ್ತೆ ಏನೇನೋ ಆಗ್ತದೆ, ಜುಮು ಜುಮು ಆಗ್ತದೆ, ಎಲ್ಲ ಮದ್ದು ಕೊಡ್ತೇನೆ, ನೀವು ಏನ್ ಟೆನ್ಷನ್ ಮಾಡಬೇಡಿ. ಈಗಿನ ನಿಮ್ ಏನು ಪಿಯುಸಿಯ ಕೆಲಸ ಮಾಡ್ತಲ್ಲ ಮಗಳು?
ಕಲ್ತೆಲ್ಲ ಆಗಿದೆ.
ಅಮ್ಮ ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಿ ಬೇಗ, ಈಗಲೇ ಬಿಡಿಬೇಡಿ. ಈಗೆಲ್ಲ
ನನಗೆ ಮದುವೆ ಬೇಡ, ನನಗೊಂದು ಆರೇಳು ವರ್ಷ ಲವ್ ಮಾಡಬೇಕು, ಆಮೇಲೆ ಮದುವೆ.
ಮದುವೆ
ಇಷ್ಟು ಬೇಗ ಮದುವೆ ಬೇಡ.
ನೋಡು.
ಅದು ನಿಮ್ದು ಇಷ್ಟ, ನಮ್ಗೆ ಗೊತ್ತಿಲ್ಲ.
ಹಾ, ಮದುವೆ ಮಾಡಿದರೆ ಯಾರು?
ನಾವು ಬಂದದ್ದು ನಾವು ಬಂದದ್ದು ಮದ್ದು ಕೊಡ್ಲಿಕ್ಕೆ.
ಅಮ್ಮ, ನಿನ್ನ ಕಷ್ಟ ನಿಂಗೆ ಗೊತ್ತುಂಟಲ್ಲ.
ಈ ಮೊಬೈಲಲ್ಲಿ ನೋಡಿ ಎಂತ ಅವಸ್ಥೆ ನನಗೆ ಗೊತ್ತಿಲ್ಲ, ಒಂದು ಕೇಳುದಿಲ್ಲ.
ಹಾ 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 ನಾವು ಬಂದದ್ದು ಮದ್ದು ಕೊಡ್ಲಿಕ್ಕೆ, ನಮ್ಗೆ ಬೇರೆ ವಿಷಯ ಬೇಡ.
ಅದು ಬಿಟ್ಟು ಅದು ಬಿಟ್ಟು ಒಂದು ಕೆಲಸ ಮಾಡುದಿಲ್ಲ ಮನೆಯಲ್ಲಿ.
ಹಾ,
ಹಾ ನೋಡು.
ಕೆಲಸ ಅಂದ್ರೆ ಜಾಸ್ತಿ ಕೆಲಸ ಮಾಡಬಾರ್ದಲ್ಲ, ಇವರಿಗೆ ಡಾಕ್ಟರ್ನವರಿಗೆ ಗೊತ್ತುಂಟು, ಕೆಲಸ ಜಾಸ್ತಿ ಮಾಡಬಾರ್ದು.
ನಾವು ಹುಡುಗಿಯರ ಹತ್ರ ಜಾಸ್ತಿ ಮಾತಾಡುದಿಲ್ಲ, ನಮ್ಮ ಏನು ಕರ್ತವ್ಯ ಅಷ್ಟೇ, ನಮ್ದು ಏನು ಕೆಲಸ.
ಅಷ್ಟೇ ಅಷ್ಟೇ. ಸರಿ.
ಆಗ ಅವಳಿಗೆ ನಿದ್ದೆ ಬರುದಿಲ್ಲ, ಅದಕ್ಕೆಲ್ಲ ಕೊಡ್ತೇನೆ, ಕೂದಲು ಉದುರುದು ಅದಕ್ಕೆಲ್ಲ ಕೊಡ್ತೇನೆ. ಮತ್ತೆ ಜಾಸ್ತಿ ಮಾತಾಡಿ ಹೋದ್ರೆ ಮತ್ತೆ ಜಾಸ್ತಿ ಜಾಸ್ತಿ ಆಗ್ತದೆ ಮಾತು, ಅದು ಗೊತ್ತಾಯ್ತಲ್ಲ? ಎಣ್ಣೆ ಎಲ್ಲ ಕಾಲಿಗೆಲ್ಲ ಹಚ್ಚಲಿಕ್ಕೆ. ಈಗ ನಿಮ್ಗೆ ಎಂತ ಆಗಬೇಕು? ಇಲ್ಲಿ ಬನ್ನಿ, ಮುಂದೆ ಬನ್ನಿ.
ನನಗೆ ನೀವು ಮದ್ದು ಕೊಡೋದಕ್ಕಿಂತ ಉಪದೇಶನೇ ಮಾಡಿದ್ದೀರಲ್ಲ, ಅದೇ ದೊಡ್ಡ ಮದ್ದಾಯ್ತು ಈಗ.
ಈಗ ನಿದ್ರೆ ಬರುವುದಿಲ್ಲ ನೋಡಿ, ನಿದ್ರೆ ಬರೋದಕ್ಕೆ ಮಾತ್ರ ಉಂಟು ನಮ್ಮ ಹತ್ರ.
ಹಾ,
ನೋಡಿ, ರಾತ್ರಿ ಊಟ ಆದ ನಂತರ ಈ ಮಾತ್ರೆಯನ್ನು ಒಂದು ತೆಗೆಯಬೇಕು.
ಇದು ಎಲ್ಲಿದ್ದು ಬಿಟ್ಟೆ ಆಗಿ.
ಇದು ಊಟ ಆದ ನಂತರ ತೆಗಿ, ನಿಮ್ಗೆ ನಿದ್ರೆ ಬರ್ತದೆ.
ಈಗ ನನಗೊಂದು ಎರಡು ದಿನ ಜಾಸ್ತಿ ನಿದ್ದೆ ಮಾಡ್ಬೇಕಂದ್ರೆ ಎರಡು ಮಾತ್ರೆ ತಗೊಂಡ್ರೆ ಆಯ್ತಾ?
ಇಲ್ಲ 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 ಇಲ್ಲ, ನಿಮ್ಗೆ ಎರಡು ದಿನ ಜಾಸ್ತಿ ಮಾತ್ರೆ, ನಿಮ್ಗೆ ನಿಜವಾಗಿ ನಾನು ಮಾತ್ರೆನ ಕೊಡುದಿಲ್ಲ. ಕೊಡಿ ಕೊಡಿ ಕೊಡಿ, ನೀವು ಮತ್ತೆ ಹೆಚ್ಚು ಕಮ್ಮಿ ಮಾಡಿದ್ರೆ ನಮ್ಮ ಮೇಲೆ ಬರ್ತದಪ್ಪ.
ಇಲ್ಲಪ್ಪ, ಹಾಗೆ ಅವರು ಮೋಸ ಮಾಡುದಿಲ್ಲ ನನಗೆ.
ನೋಡಿ ಇಲ್ಲಿ ಕೇಳಿ, ದಿನಕ್ಕೆ ಒಂದೇ ಮಾತ್ರೆ, ರಾತ್ರಿ ಊಟ ಆದ ನಂತರ ನಿದ್ರೆ ಬರ್ಲಿಕ್ಕೆ.
ಹ್ಮ್, ಆಯ್ತಾಯ್ತು ಆಯ್ತಾಯ್ತು.
ಇನ್ನು ಎರಡು ಮೂರು ತಿನ್ನಬೇಡಿ, ಮತ್ತೆ ಪರ್ಮನೆಂಟ್ ನೀನು ಹೇಳುದಿಲ್ಲ.
ಇಲ್ಲಪ್ಪ. ಅಯ್ಯೋ,
ಹಾ, ಅರ್ಥ ಆಯ್ತಲ್ಲ? ಹಾ, ಮತ್ತೆಂತ ಹೇಳಿದ್ದು?
ಬಿಳಿ ಕೂದಲ ಇಲ್ಲೆಲ್ಲ.
ಬಿಳಿ ಕೂದಲು ನೋಡಿ, ಇದನ್ನು ಹಚ್ಚಿ, ಇದು ಹಚ್ಚಿದ್ರೆ ನಿಮ್ಮ ಬಿಳಿ ಕೂದಲೆಲ್ಲ ಮಾಯ ಆಗ್ತದೆ, ಕಪ್ಪು ಕೂದಲು ಆಗ್ತದೆ ನೋಡಿ.
ಹ್ಮ್,
ಎಲ್ಲ ಮದ್ದುಂಟು ನಮ್ಮ ಹತ್ರ, ಎಲ್ಲ ಮದ್ದುಂಟು. ಬೇರೆ ಏನುಂಟು? ಬೇರೆ ಏನೇ ಆಗ್ಬೇಕು
ಇದನ್ನು ಸ್ನಾನ ಆದ ಮೇಲೆ ಹಚ್ಚಬೇಕಾ, ಸ್ನಾನಕ್ಕಿಂತ ಮುಂಚೆ?
ನೋಡಿ. ಇದು ಸ್ನಾನ ಆದ ನಂತರನೇ ಹಚ್ಚಿರಿ, ಯಾಕೆ ಗೊತ್ತಾ?
ಹಾ,
ಇಲ್ಲದೆ ಸ್ನಾನ ಮುಂಚೆ ಹಚ್ಚಿದ್ರೆ ಪುನಃ ಅದು ಸಾಬೂನಾಗಿ ಹೋಗ್ತದೆ. ಸ್ನಾನ ಆದ ನಂತರ ಹಚ್ಚಿರಿ, ಆಯ್ತಾ? ಈ ಬಿಳಿ ಕೂದಲಿಗೆ. ಹಾ, ಇಲ್ಲ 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 ಇಲ್ಲ, ಬೇರೆ ಎಂತ ಬೇರೆ ಎಂತ ಆಗ್ಬೇಕು ಇನ್ನು?
ಎಲ್ಲದಕ್ಕೂ ಸೇರಿ ನನಗೆ ಜಾಸ್ತಿ ಹಣ ಮಾಡಬೇಡಿ. ಬೇರೆ ನಿದ್ದೆ ಮಾತ್ರ ಹೇಳಿದ್ರೆ ತಲೆಗೂದಲಿಗೆ, ಮತ್ತೆ ಅದು ನಿಮ್ಮಲ್ಲಿ ಹೇಳಲಿಕ್ಕೆ ಆಗುದಿಲ್ಲ ಬಿಡಿ.
ಹಾ, ಹೌದಾ?
ಹಾಂ,
ಬಾಯ್ ಫ್ರೆಂಡ್ ಉಂಟಾ ನಿಮ್ಗೆ?
ಉಂಟು ಒಂದು ಎರಡು ಮೂರು ನಾಲ್ಕು ಜನ ಸೆಲೆಕ್ಟ್ ಆಗಲಿದೆ.
ಅಲ್ಲ, ನಾವು ಕೇಳೋದು ತಪ್ಪು ಆಯ್ತು, ಆದ್ರೆ ಉಂಟಾ?
ಹ್ಞೂ, ಒಂದು ಮೂರು ನಾಲ್ಕು ಜನ ಎಲ್ಲ ಇದ್ದಾರೆ, ಸೈಡಿಗೆ ಇಟ್ಟಿದ್ದೇನೆ ಎಲ್ಲ.
ಹೌದಾ? ಆಯ್ತು, ಅಮ್ಮನ ಹತ್ರ ಎಲ್ಲ ಹೇಳು ಈ ಬಾಯ್ ಫ್ರೆಂಡ್ ಉಂಟಂತ.
ಹಾಂ, ಏನಂತ
ಯಾಕೆ ಗೊತ್ತುಂಟ? ಹ್ಮ್.
ಹಾ,
ಹಾ, ಈಗ ಇನ್ಯಾರಿಗೆ ಮದ್ದು?
ನನ್ನ ಮಗನಿಗೆ ಒಂದುಂಟು.
ಮಗನಿಗೆ ಮದ್ದಾಗ್ಬೇಕಾ?
ಹೌದೌದು ಹೌದು ಹೌದು.
ಅವನಿಗೆ ಏನಾಗಿದೆ?
ಮಗನಿಗೆ ಬಾಯ್ ಫ್ರೆಂಡ್ ಉಂಟಾ ಅಂತ ಕೇಳ್ತಾ ಇದ್ದಾರೆ.
ಬಾಯ್ ಫ್ರೆಂಡ್ ಅಲ್ಲ, ಸ್ವಲ್ಪ ಮೊಬೈಲ್ದು ಚಟ ಉಂಟು.
ಮೊಬೈಲ್ ಚಟನಾ?
ಹಾ, ಅವನೀಗ ಬರ್.
ಹಾ, ಎಲ್ಲಿದ್ದಾನೆ ಅವನು? ಬೇಗ ಬೇಗ ಬೇರೆ ಮನೆಗೆ ಹೋಗ್ಬೇಕು, ನಿಮ್ಮ ಒಂದೇ ಮನೆಗೆ ಆದ್ರೆ ಆಗುದಿಲ್ಲ.
ಹಾ, ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಆಯ್ತು ಆಯ್ತು ಆಯ್ತು.
ಎಲ್ಲಿ ಎಲ್ಲಿ ಹೋಗಿದ್ದೆ ಮಮ ಮಗ?
ಅಮ್ಮ ಎಲ್ಲ ಮದ್ದು ಕೊಟ್ಟಿದ್ದಾರೆ, ನೀವು ಹಣ
ಹೌದು, ಅಲ್ಲಿ ಇಡು, ಅಲ್ಲಿ ಇಡು.
ಹಾ, ಮಗ ಎಲ್ಲಿದ್ದಾನೆ? ಬೇಗ ಬೇಗ ಬೇರೆ ಮನೆಗೆ ಹೋಗ್ಬೇಕು.
ಅವನನ್ನು ಕರ್ ಕರೆಯಬೇಕಲ್ಲ
ಒಂದು ಮನೆ ಒಂದು ಮನೆಗೆ
ನಾನು ಅವರನ್ನು ಕರ್ಕೊಂಡು ಬರ್ತೇನಮ್ಮ. ನೀನು ಇಲ್ಲಿ ಬಾ, ನೀನು ಇಲ್ಲಿ ಬಾ, ಇಲ್ಲಿ ಬಾ, ಇವ್ರ ಹತ್ರ ಮಾತಾಡು.
ನೋಡಿ ನೋಡಿ, ಇಂಥ ಇಂಥ ಮನೆ ಸಿಕ್ಕಿದ್ರೆ ಒಂದೊಂದು ಗಂಟೆ ಆಗ್ತದೆ.
ಅಮ್ಮ ಇಲ್ಲಿ ಬನ್ನಿ,
ಹೇಗೆ ವ್ಯಾಪಾರ ಮಾಡುದು ನಾವು?
ನೀವು ಹೋಗಿ, ನೀವು ಹೋಗಿ ಅವರನ್ನು
ನಮ್ದು ಐದು ನಿಮಿಷ ಎಲ್ಲ ಆಗ್ಬೇಕು. ಆ, ನಿಮ್ಗೆ ಮದ್ದು ಹೋಗ್ಬೇಕಂತ ಇಲ್ಲ ಅಮ್ಮ, ಏನಾಗಿದೆ? ಏನ್ ಪ್ರಾಬ್ಲಮ್?
ನಂಗೆ ಸ್ವಲ್ಪ ಇಲ್ಲಿ ಕುತ್ತಿಗೆ ಹತ್ರ ಸ್ವಲ್ಪ ನೋವು.
ಕುತ್ತಿಗೆ ಹತ್ರನಾ?
ಹೌದು, ಅದು ರಾತ್ರಿ ಮಲಗುವಾಗ.
ಅದೇಗೆ ಮಲಗುವಾಗನಾ?
ಹೌದು,
ನೋಡಿ.
ನೋ.
ಈಗ ಉಲ್ಟಾ ಗೇಮ್ ಆಯ್ತು ಇಲ್ಲಿ.
ಅಲ್ಲ, ಮೊಬೈಲ್ದು ಚಟ ಉಂಟು ಅಂತ ಹೇಳಿದ್ರಲ್ಲ ನೀವು, ಹೌದಾ?
ಅವನಿಗೆ ಉಂಟು,
ಮೊಬೈಲ್ ಜಾಸ್ತಿ ನೋಡ್ತೀಯಾ?
ಅದು ರಾತ್ರಿ ಎರಡು ಗಂಟೆವರೆಗೆ ನಾವು ಒತ್ತುತ್ತಾ ಇರ್ತೇವೆ ಮೊಬೈಲ್.
ಏನು ಮೆಸೇಜ್ ಮಾಡ್ತಿದ್ದೀರಾ?
ಅದು ಕುತ್ತಿಗೆಗೆ ಪ್ರಾಬ್ಲಮ್ ಆಗಿದೆ ಅಂತ.
ಮೆಸೇಜ್ ಮೊಬೈಲ್ ಮೊಬೈಲಲ್ಲಿ ಇಲ್ಲ, ಸ್ವಲ್ಪ ರೀಲ್ಸ್ ಮತ್ತೆ ಯೂಟ್ಯೂಬ್ ಎಲ್ಲ ನೋಡುದು.
ಮೆಸೇಜ್ ಮಾಡುದ ಮತ್ತೆ ನೋಡುದಾ? ನೋಡು, ಹತ್ತು ಗಂಟೆವರೆಗೆ ಮಲಗಬೇಕು. ಈ ಹನ್ನೆರಡು ಒಂದು ಗಂಟೆ ಎಲ್ಲ ರಾತ್ರಿ ಆದ್ರೆ ನಮ್ದು ಇಲ್ಲಿ ಎಲ್ಲ ಕಪ್ಪು ಬೀಳ್ತದೆ, ಜೋತು ಬೀಳ್ತದೆ ಹೇಳ್ತದೆ ನೋಡಿ.
ಹೌದು, ಜೋತು ಬಿದ್ದಿದೆ ಈಗ.
ಹಾ ಹಾ, ಮತ್ತೆ ಆರೋಗ್ಯ ಎಲ್ಲ ಅಷ್ಟು ಇದಾಗುದಿಲ್ಲ, ಒಳ್ಳೇದಲ್ಲ.
ಹೌದು,
ನೀವು ಹತ್ತು ಗಂಟೆಗೆ ಮಲಗಬೇಕು.
ನಿಮ್ಮ ಹತ್ರ ಹೊಟ್ಟೆ ಹೋಗುದು ಮದ್ದುಂಟಾ?
ಎಲ್ಲದಕ್ಕುಂಟು ಮದ್ದು. ಇಲ್ಲಿ ಇಲ್ಲಿ ಬಾ, ನೀವು ಆಚೆ ಹೋಗಿ, ನೀ ಆಚೆ ಹೋಗಿ, ನೀ ಆಚೆ ಹೋಗಿ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ
ಬೇಡ ಮಗ, ನೋಡು ನಾವೆಲ್ಲ ತಗೊಂಡು.
ಉಂಟಾ?
ಇಲ್ಲಿ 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 ಬಾ, ಇಲ್ಲಿ ಬಾ, ಇದು ಈಚೆ ಈಚೆ ಬನ್ನಿ.
ಇಲ್ಲಿದ್ದೇನಲ್ಲ ಹೇಳಿ. ಹಾ,
ಅಲ್ಲಿ ಎಲ್ಲ ನಿನ್ನ ಅಮ್ಮ ಎಲ್ಲ ನೋಡ್ತಾರೆ. ಇಲ್ಲಿ ಬನ್ನಿರಿ ಮಾರ್ರೆ, ನಿಮ್ಗೆಲ್ಲ ಮದ್ದು ನಾನು ಕೊಡ್ತೇನೆ.
ಈಗ ಕೊಡಿರಿ ಇಲ್ಲಿ ಹೊಟ್ಟೆ ಹೋಗ್ಲಿಕ್ಕೆ ಮದ್ದು.
ಹೊಟ್ಟೆ ಹೋಗ್ಲಿಕ್ಕೆ ಎಲ್ಲದಕ್ಕುಂಟು.
ಹಾ,
ಅದು ಈಗ ಈಗ ಆಗುದಿಲ್ಲ, ಇನ್ನು ನಂಬರ್ ಕೊಡ್ತೇನೆ, ಅದಕ್ಕೆ ಫೋನ್ ಮಾಡಿ.
ಇದು ಯಾವ ಮದ್ದು?
ನೋಡಿ, ಈ ಮದ್ದು ಈ ಮದ್ದು ನಿಮ್ದು ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತದೆ. ನಿಮ್ಗೆ ಉಬ್ಬಿದಾಗೆ ಆಗಿದೆ ಅಲ್ಲ ಹೊಟ್ಟೆ, ಇದನ್ನು ಕುಡಿಬೇಕು.
ಹೌದು,
ಈ ಸಿರಪನ್ನು ಈ ಸಿರಪನ್ನು ಕುಡಿದ್ರೆ ನಿಮ್ದು ಹೊಟ್ಟೆ ಕ್ಲೀನ್ ಆಗಿ ಸರಿ.
ಇದು ಸ್ಟೋನಿಗೆಲ್ಲ ಒಳ್ಳೆ ಅಂತಲ್ಲ?
ಆ, ಬಾರಿ ಒಳ್ಳೇದು ಈ ಕಿಡ್.
ನೀವು ಲಾಸ್ಟ್ ಟೈಮ್ ಒಂದು ಕೊಟ್ಟಿದ್ದೀರಿ ನಮ್ಗೆ, ಸಿಕ್ಕಿದ್ರು ಅಲ್ಲಿ
ಹಾ, ಹೌದಾ? ಇದು ಕಿಡ್ನಿ ಸ್ಟೋನಿಗೆಲ್ಲ ಬಾರಿ ಒಳ್ಳೇದು, ಮತ್ತೆ ಹೊಟ್ಟೆ ಉಬ್ಬುದಕ್ಕೆ ಒಳ್ಳೇದು.
ಅಲ್ಲ?
ಹಾ, ಬೇರೆ ಆಯ್ತಾ? ಬೇಗ ಬೇಗ ಬೇಗ
ಮತ್ತೆ ಕುಡಿಯುವುದೆಲ್ಲ ಹೇಗೆ ಬಿಡುವುದು? ಅದದ್ದು ಮದ್ದು ಉಂಟಾ?
ಕುಡಿತೀರಾ ನೀವು ಇಷ್ಟು ಸಣ್ಣ ಏಜಲ್ಲಿ?
ಹೌದು, ಅದದ್ದು
ಅಯ್ಯೋಯ್ಯೋಯ್ಯೋ, ಕುಡಿತೀರಿ? ಏನು ಡ್ರಿಂಕ್ಸ್ ಆಗ್ತೀರಾ? ಬಿಯರಾ?
ಬಿಯರ್ ಮಾತ್ರ.
ಅದಕ್ಕೆಲ್ಲ ಮದ್ದು ಕೊಡುವ ಒಂದು ಮಾತ್ರೆ ಉಂಟು ನೋಡಿ. ಈ ಮಾತ್ರೆ ಈ ಮಾತ್ರೆ ಹಿಡ್ಕೊಂಡ್ರೆ ಇದು ರಾತ್ರಿ ಊಟ ಆದಂತ ತಿನ್ನಿ, ನಿಮ್ಗೆ ಅದು ಹವ್ಯಾಸ ಎಲ್ಲ ಕಮ್ಮಿ ಆಗ್ತದೆ ಕುಡಿದೆಲ್ಲ.
ಅದು ಯಾವ ಮಾತ್ರೆ ಎಲ್ಲ ತಂದಿದ್ದೀರಾ? ಒಳ್ಳೆ ಮಾತ್ರೆ ಅಲ್ಲ,
ಒಂದು ವಾರ ನೋಡಿ ನಿಮ್ಗೆ ಕಮ್ಮಿ ಆಗ್ತದೆ, ಕುಡಿಬೇಡಿ.
ಎಕ್ಸ್ಪೈರ್ ಆಗ್ಲಿಲ್ಲಲ್ಲ?
ಇಲ್ಲ ಇಲ್ಲ, ಏನಾಗ್ಲಿಲ್ಲ. ಇದು ಇದು ಆಯುರ್ವೇದಿಕ್ ಮದ್ದು, ಇಂಗ್ಲಿಷ್ ಮದ್ದು ಅಲ್ಲ, ಸೈಡ್ ಎಫೆಕ್ಟ್ ಇಲ್ಲ.
ಇಂಗ್ಲೀಷ್.
ಆಯ್ತಲ್ಲ? ನಿಮ್ದು ತೋಟ ಬಿಲ್ ಎಷ್ಟು? ಅಮ್ಮ ನಾನಿನ್ನು ಹೋಗುದು ಬೇರೆ ಕಡೆ ಎಲ್ಲ ಹೋಗ್ಬೇಕು, ನಿಮ್ಮ ಒಂದೇ ಮನೆ.
ಅಮ್ಮ ಹೇಳದ ಕೇಳದ ಇಷ್ಟು ಮದ್ದು ತಗೊಂಡಿದೆಯಲ್ಲ, ಹಣ ಉಂಟ ನಿನ್ನ ಹತ್ರ? ಅಪ್ಪ ಬಂದ್ರೆ ಸಾರಿ ಬೈತಾರೆ.
ಎಷ್ಟು ಬಿಲ್ ಆಯ್ತು?
ಅಮ್ಮ ನೋಡಿ, ನಮ್ಗೆ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಉಂಟು, ಒಂದೇ ಮನೆ ಒಂದು ಗಂಟೆ ಆಯ್ತು.
ಹೌದು, ಸ್ವಲ್ಪ ಕಮ್ಮಿ ಮಾಡಿ.
ಹಾ, ನೀವು ಎಲ್ಲ ತುಂಬಾ ಮದ್ದು ತೆಗೆದಿರಿ ಅಂತ ನಾನು ನಿಂತೆ ನೋಡಿ. ಈಗ ಟೋಟಲಿ ನಿಮ್ದು ಐನೂರ ಐವತ್ತಾಯ್ತು. ಇವಲ್ದು ಕೂದಲು ಬೆಳೆಯೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಎಲ್ಲ ಇಸ್ಕೊಂಡಿದ್ದಾರೆ. ಇವಲ್ದು ಏಳ್ನೂರು ರೂಪಾಯಿ ಆಗ್ತದೆ, ಆರ್ನೂರು ರೂಪಾಯಿ ಕೊಡ್ಲಿ.
ಬೇಡಮ್ಮ, ನಂಗೆ ರಾತ್ರಿ ಎಲ್ಲ ನಿದ್ದೆ ನಾನೇ ಮಾಡ್ತೇನೆ. ಇದೆಲ್ಲ
ಇಲ್ಲಮ್ಮ, ನೀವು ಇಷ್ಟು ನಾನು ವಿವರಣೆ ಮಾಡಿ ನಿಮ್ಗೆ ಮದ್ದು ಕೊಟ್ಟು ಅದು ಬೇಡ ಇದು ಬೇಡ ಹೇಳಿದ್ರೆ ಆಗುದಿಲ್ಲ, ನಾನು ಕೋಪ ಬರ್ತದೆ.
ಎಲ್ಲ ಸೇರಿ ಒಂದು ಐನೂರು ರೂಪಾಯಿ ಒಳಗೆ ಮಾಡಿ.
ಏನಂತ ಹೇಳ್ತೀನಿ, ಇದು ಗುಜಿರಿ ಅಂತೆ, ಗುಜಿರಿ ಮಾಡು ವ್ಯಾಪಾರನಾ?
ಅಮ್ಮ ಇವರನ್ನು ಯಾಕೆ ಒಳಗೆ ಕರ್ಕೊಂಡು ಬಂದೆ ಅಂತ.
ನೋಡಿ ಅಮ್ಮ, ಇದೆಲ್ಲ ಬಾಟಿ ನೀವು ಕೊಡಿದ್ದು ಎಷ್ಟು ರೇಟ್ ನಿಮ್ಗೆ ಗೊತ್ತಾಗುದಿಲ್ವಾ? ನೋಡಿ ಅಮ್ಮ, ನಿಮ್
ನೀವೀಗ ಲಾಸ್ಟ್ ಒಂದು ಇದು ರೇಟ್ ಹೇಳಿ, ಮತ್ತೆ ಎಲ್ಲ ಕೊಡಿ.
ನೋಡಿ ಅಮ್ಮ,
ಸುಮ್ಮನೆ ಎಲ್ಲ.
ಇಲ್ಲಾಂದ್ರೆ ಬೇಡ ನಮ್ಗೆ.
ನಿಮ್ದು ಐನೂರ ಐವತ್ತು, ಅವಳದು ಏಳ್ನೂರು, ಅವಳು ನೂರು ರೂಪಾಯಿ ಕಮ್ಮಿ ಮಾಡ್ತೇನೆ, ಆರುನೂರು. ಇವೊಂದು ನೋಡಿ ಕಿಡ್ನಿ ಸ್ಟೋನಿಗೆ ಕೊಟ್ಟಿದ್ದೇನೆ, ಹೊಟ್ಟೆ ಉಬ್ಬುದಕ್ಕೆಲ್ಲ ಕೊಟ್ಟಿದ್ದೇನೆ. ಅವೊಂದು ಆಗ್ತದೆ ಎಂಟುನೂರು ರೂಪಾಯಿ ಆಗ್ತದೆ, ಅವೊಂದು ಆರುನೂರು ರೂಪಾಯಿ ಕೊಡಿ, ತೊಂದರೆ ಇಲ್ಲ. ಆರುನೂರು, ಎಂಟುನೂರು, ಐನೂರು ಎಲ್ಲ ಒಂದ್ಸತಿ ಎಂಟುನೂರು ರೂಪಾಯಿ ಆಗ್ತದಮ್ಮ. ಒಂದೂವರೆ ಸಾವಿರ ಕೊಡಿ, ಒಂದೂವರೆ ಸಾವಿರ, ಒಂದು ಸಾವಿರ ಎಂಟುನೂರು ಆಗ್ತದೆ, ಮುನ್ನೂರು ರೂಪಾಯಿ ಬಿಡ್ತೇನೆ.
ಓ ಮಗಳೇ,
ಬೇಗ ಮಳೆ ಬರ್ತದೆ, ಗುಡುಗು ಬರ್ತದೆ ಅಂದು. ಒಂದು, ಎರಡು, ಮೂರು, ನಾಲ್ಕು, ಐದು, ಎಷ್ಟು ಐಟಮ್ ನೋಡಿ ಅಮ್ಮ.
ನನ್ನ ಇದ್ರೆ ಕೊಡ್ತೇನೆ, ಅಲ್ಲದೆ ಏನು ಮಾಡುದು ಈಗ?
ಒಂದು ವಾರ ಬಿಟ್ಟು ಫೋನ್ ಮಾಡಿ ಹೇಗೆ ಆಗಿದೆ ಅಂತ ನೋಡಿ ಹೇಳಿ.
ಈ ಮಾತ್ರ ತಿಂದು ಏನಾದ್ರು ಪರಿಚಯ ಆದ್ರೆ ನಿಮ್ಮನೆ ಹೇಗೆ ಹುಡುಕುದು?
ನಮ್ ನಂಬರ್ ಉಂಟಮ್ಮ, ನಾವು ಹೀಗೆ ಅಲ್ಲ.
ಇದೊಂದು ಹಿಡ್ಕೊಳ್ಳಿ, ಪ್ರೀತಿಯಲ್ಲಿ ಕೊಟ್ಟೆ. ಹ್ಮ್
ಇದು ಲಾಲಿಪಾಪ್, ಇದು ನನ್ನ ಮಗುವಿಗೆ ಕೊಡ್ತೇನೆ ನೀವು ಕೊಟ್ಟಿದ್ರೆ ಅಂತ.
ಹ್ಮ್ ಆಯ್ತು, ನೀವು ಮಗು ಕೊಡಿ, ನೀವೇ ತಿನ್ನಿ, ಅದು ನಿಮಗೆ ಬಿಟ್ಟಿದ್ದು.
ಇಲ್ಲ ಇಲ್ಲ, ನಾವೆಲ್ಲ ಇದೆಲ್ಲ ತಿನ್ನುದಿಲ್ಲಮ್ಮ.
ಹ್ಮ್
thanks ಕೊಟ್ಟದಕ್ಕೆ.
ಆಯ್ತು.
ಒಂದೂವರೆ ಸಾವಿರ, ಒಂದು ಸಾವಿರದ ಐನೂರು.
ಹ್ಮ್ ತಗೊಳ್ಳಿ ಒಂದೂವರೆ ಸಾವಿರ.
ಅಮ್ಮ ಅವರೇ, ಒಂದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು, ಒಂದು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ, ಒಂದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು.
ಹ್ಮ್, ಸಾಕು. ಹಾಂ,
ಆದರೆ ಪುನಃ ಮುನ್ನೂರು ರೂಪಾಯಿ ಕಮ್ಮಿ ಮಾಡಿದೆ ನಾನು, ಪುನಃ ಇವರು ಮುನ್ನೂರು ರೂಪಾಯಿ, ಆರುನೂರು ರೂಪಾಯಿ ಕಮ್ಮಿ ಮಾಡಿ ನಮ್ಗೇನು ಸಿಗ್ತದೆ ಇದರಲ್ಲಿ?
ಪರವಾಗಿಲ್ಲ. ಹಾಂ, ಪರವಾಗಿಲ್ಲ, ಇನ್ನೊಂದ್ಸಲ ಇಲ್ಲಾಂದ್ರೆ ಕೊಂಡೋಗು ಅದನ್ನೆಲ್ಲ ಕೊಡ ಮದ್ದು.
ಇಲ್ಲ ಅಮ್ಮ, ಈ ತರ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಅಲ್ಲ ಅಲ್ಲ ಅವರು ಓಕೆ ಬನ್ನಿ, ನಿಮಗೆ ಬಿಡ್ತೇನೆ, ಅಲ್ಲಿ ನಾಯಿ ಓಡಿಸ್ತದೆ, ಬೇಗ ಹೋಗಿ, ಮಳೆ ಬಂದ್ರೆ ಆಗ್ತದೆ ಮತ್ತೆ.
ಇಲ್ಲ, ಕಮ್ಮಿ ಆಯ್ತಮ್ಮ, ಕಮ್ಮಿ ಆಗ್ತಿತ್ತು. ಇದೆಂತ ನಾನು ನಂದು ಇದು ಮೀನು ವ್ಯಾಪಾರ, ಮೀನು ವ್ಯಾಪಾರ ಅಲ್ಲ ಇದು ಮದ್ದು.
ಏನಿಲ್ಲ, ಕಮ್ಮಿ ಇಲ್ಲ ನಿಮಗೆ. ಬನ್ನಿ ಬನ್ನಿ,
ಅಲ್ಲ, ಇನ್ನು ಲಾಸ್ಟ್ ಕೊಡಿ.
ಅಮ್ಮ ಅವರೇ ನೋಡಿ, ಅಮ್ಮ ಅವರೇ, ಹಾ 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 ಆಯ್ತು.
ಕೊಡಿ ಅಮ್ಮ, ಇನ್ನೂರು ರೂಪಾಯಿ ಕೊಡಿ ಸುಮ್ಮನೆ ಯಾಕೆ ಪಾಪ.
ಸಾವಿರದ ನಾಲ್ನೂರು ರೂಪಾಯಿ ಕೊಟ್ರಿ, ನಿಮ್ಗೆ ನಾಲ್ನೂರು ರೂಪಾಯಿ ಬಿಟ್ಟೆ ನಾನು, ಸಾವಿರದ ಎಂಟುನೂರು ಆಗ್ತದೆ, ಸಾವಿರದ ನಾಲ್ನೂರು ರೂಪಾಯಿ ಕೊಟ್ರಿ.
ಆಯ್ತು
ಅಮ್ಮ ಮಳೆ ಬರ್ತದೆ, ಎಲ್ಲ ತೆಗ್ದಿಡು.
ಅಮ್ಮ ಅವರೇ, ನಮ್ದು ನಂಬರ್ ಕಾಲ್ ಮಾಡಿ ಹೇಗೆ ಆಗಿದೆ ಅಂತ ನೋಡಿ.
ಆಯ್ತು.
ನಿಮ್ದು ಶುಗರ್ದು ಅದೆಲ್ಲ ಹಾ ಒಳ್ಳೇದುಂಟು ನೋಡಿ.
ಒಳ್ಳೆ ಅಲ್ಲ ಅದು ಮದ್ದು, ಏನಾಗ್ಲಿಕ್ಕಿಲ್ಲಲ್ಲ?
ಏನಮ್ಮ, ನಾವು ನಾ ನಾ ನನ್ನ ಅಪ್ಪ, ನನ್ನ ತಾತ, ತಾತಕ್ಕಿಂತ ಅಪ್ಪ ಎಲ್ಲ ಹತ್ತು ತಲೆಮಾರಿಂದ ಬಂದ ಇದ್ದ ಮದ್ದು ಆಯುರ್ವೇದಿಕ್.
ಹೆದರಿಕೆ. ಅಪ್ಪ ತಾತ ಇರ್ಲಿ, ಅವಳು ಮೇಲೆ ನಿದ್ದೆ ನಿಮ್ಗೀಗ ನಿದ್ದೆ ಬರ್ತದ?
ನಿ- ನಿಮ್ಗೆ ಡಾಕ್ಟರ್ ಎಲ್ಲ ಕೊಡುವಾಗ ನಿಮ್ಗೆ ಆಗ್ತದೆ, ನಮ್ದು ಆಯುರ್ವೇದಿಕ್ಕಿಗೆ ನಿಮ್ಗೆ.
ಆಯ್ತು, ಬನ್ನಿ ಬನ್ನಿ ಹೋಗಿ, ಮಳೆ ಬೇರೆ ಬರ್ತಾ ಇದೆ, ನಮ್ಗೆ ತುಂಬಾ
ಹಾ. ಬರ್ತೀರಮ್ಮ?
ಆಯ್ತು.
ಕೆಲಸ ಉಂಟು.
ನೀವು ನೀವು ಫೋನ್ ಮಾಡಿ ಬೇಕಾದ್ರೆ ಹೇಳಿ, ಪುನಃ ಬೇರೆಯವ್ರಿಗೆ ಯಾರಿಗಾದ್ರೂ ಹೇಳಿ, ನನ್ನ ನಂಬರ್ ಕೊಡಿ.
ಆ ಕಡೆ ಎಲ್ಲ ಮನೆ ಇದೆ.
ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ಕಿಗೆ, ಅಲರ್ಜಿಗೆ, ಶುಗರ್ಗೆ, ಶೀತಕ್ಕೆ, ದಮ್ముಗೆ ಎಲ್ಲದಕ್ಕೂ ಮದ್ದು ಇದ್ರೆ ಹೆದರಿಕೆ ಆಗ್ತದೆ. ಗ್ಯಾಸ್ಟ್ರಿಕ್ಕಿಗೆ, ಶೀತಕ್ಕೆ, ದಮ್ముಗೆ, ಅಲರ್ಜಿಗೆ, ಶುಗರಿಗೆಲ್ಲ ಮದ್ದುಂಟು.